ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಅದೀನಿ ಅಂದರೆ ಬಿಸಿಲು ಮಾರಮ್ಮ ಟೆಂಪಲ್. ಹೌದು ಫ್ರೆಂಡ್ಸ್, ಅವಿನ್ಯೂ ಮೇನ್ ರೋಡಲ್ಲಿ ಕರೆಕ್ಟಾಗಿ ಹೇಳಬೇಕು ಅಂದರೆ ಈ ಅವಿನ್ಯೂ ಮೇನ್ ರೋಡಲ್ಲಿ ಬಿಸಿಲು ಮಾರಮ್ಮ ಟೆಂಪಲ್ ಪಕ್ಕದಲ್ಲೇ ಒಂದು ಸಣ್ಣ ಸಂಧಿ ಬರುತ್ತೆ. ಸೊ ಈ ದೇವದಾಸ್ ಜ್ಯುವೆಲ್ಲರ್ಸ್ ಇದೆಯಲ್ಲ, ಈ ಸಂಧಿ ಒಳಗೆ ನೀವು ಹೋದ್ರಿ ಅಂದರೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು Rajatha Complex ಅಂತ ಒಂದು ದೊಡ್ಡ ಬಿಲ್ಡಿಂಗು. ಆ ಬಿಲ್ಡಿಂಗಲ್ಲಿರುವಂಥದ್ದೇ ಬಂದ್ಬಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅನ್ನುವಂಥ store. So one of the super best ಅಂಗಡಿ ಅಂತಲೇ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ನಿಮಗೆ ಕಾಂಚೀಪುರಂ, ಧರ್ಮವರಂ, ಆರಣಿ, ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ಸ್, ಆಮೇಲೆ ಸೆಮಿ ಕಂಚಿ, ಪ್ಪೋಚಂಪ್ಪಲ್ಲಿ, ಇಕ್ಕತ್ ಬ್ರೈಡಲ್ ಸಿಲ್ಕ್ಸ್ ಅಂತ ಅಂದ್ಬಿಟ್ಟು ಎಲ್ಲ ಥರದ ರೇಷ್ಮೆ ಸೀರೆಗಳು ಸಹ ಸಿಗುತ್ತೆ. ಇದಲ್ಲದೆ ಇಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ತನಕ, ಅಂದರೆ ಗಿಫ್ಟಿಂಗ್ ಪರ್ಪಸಿಂದ ಹಿಡಿದು ವೆಡ್ಡಿಂಗ್ ಪರ್ಪಸ್ ತನಕ ಎಲ್ಲ ವಿಧವಾದ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಕ್ವಾಲಿಟಿ, ವೆರೈಟಿ, ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಆಗೋಕೆ ಹೋಗದೆ ಕರೆಕ್ಟಾಗಿ ನಾನು ತೋರಿಸುವಂಥ ಅಂಗಡಿನ ಮಾತ್ರನೇ ವಿಸಿಟ್ ಮಾಡಿ. ನಾನು ನಿಮಗೆ ಇಷ್ಟು ಪರ್ಫೆಕ್ಟಾಗಿ ರೋಡ್ ತೋರಿಸ್ತಾ ಇರೋದೇ ಬಂದ್ಬಿಟ್ಟು ನೀವು ಯಾರನ್ನೂ ಏನು ಹೇಳೋದು ಲೈಕ್ ಇಲ್ಲ ಅಲ್ಲ ಅಂತ ಹೇಳಿ ಕನ್ಫ್ಯೂಷನ್ ಆಗದೆ ಕರೆಕ್ಟಾಗಿ ನೀವೇ ಸ್ಟೋರ್ ವಿಸಿಟ್ ಮಾಡಲಿ ಅಂತ. ಆ್ಯಂಡ್ ಮೇನ್ ವಿಷಯ ಏನಪ್ಪ ಅಂದರೆ ಇವ್ರ ಹತ್ರ ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಇದೆ, ಡುಂಜೋ ಮಾಡ್ತಾರೆ, ಕೊರಿಯರ್ ಸಹ ಅವೈಲೇಬಲ್ ಇರುತ್ತೆ. ಸೊ ಯಾವ ಊರಿಗೆ ಬೇಕಾದರೂ, ಅಂದರೆ like not only India, all over world ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸಿಂಗಲ್ ಪೀಸ್ ಕೂಡ ನೀವು ಯಾವ ಊರಿಗೆ ಬೇಕಾದರೂ ಶಿಪ್ ಮಾಡ್ಕೋಬೋದು. So one of the best collections ಇಲ್ಲಿದೆ ಅಂತಲೇ ಹೇಳ್ಬೋದು. ಗಿಫ್ಟಿಂಗ್ ಪರ್ಪಸ್ಗೆ, ಮದುವೆಗೆ, ಗೃಹ ಪ್ರವೇಶಕ್ಕೆ, ನಿಶ್ಚಿತಾರ್ಥ, ನಾಮಕರಣ, ಈ ಥರ ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿಗೂ ಕೂಡ ನೀವು ಇಲ್ಲಿ ಸೀರೆಗಳನ್ನ ಸೆಲೆಕ್ಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಒನ್ ಆಫ್ the best ಅಂಗಡಿ ಶುಭಲಕ್ಷ್ಮಿ ಸಿಲ್ಕ್ಸ್. ವಿಡಿಯೋನ ಫುಲ್ ಆಗಿ ನೋಡಿ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತು ಮೇಡಮ್ ಖುಷಿ ಖುಷಿಲಿ ಸ್ಟಾರ್ಟ್ ಮಾಡೋಣ.
ಎಸ್,
ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲಾತ ಸ್ಪಾಟ್ ಅಲ್ಲಿ ಅಂತ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲನ್ನ ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಲ್ಲಿ ನಮ್ ಬೋರ್ಡ್ ಆಗಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ನಿಮ್ಗೆ ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿಲಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿ 60,000 ರೂಪಾಯಿಗೂ ಎಲ್ಲ ವಿಧವಾದ ಸಾರೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ?
ಅಂದ್ರೆ ನಾರ್ಮಲ್ ಸ್ಟಿಚಿಂಗ್ ಅಲ್ಲ, ವಿತ್ ವರ್ಕ್ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ 250 ಇಂದ 1000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಲೆನಿನ್ ಪ್ರಿಂಟ್ ಸಾರಿ 250 ರುಪೀಸ್ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಅಂದ್ರೆ ಲೆನಿನ್ ಪ್ರಿಂಟ್ ಸಾರಿ ಕೊಡ್ತಾ ಇದೀನಿ. ಎವ್ರಿ ವೀಕ್ ತೋರಿಸ್ತೀನಿ ಇದನ್ನ, ಇಲ್ಲ ಅಂತಲ್ಲ, ಬಟ್ ಎವ್ರಿ ಟೈಮು ನಾನು ನಿಮಗೆ ಡಿಸೈನ್ ಡಿಫ್ರೆಂಟ್ ಆಗಿ ಕೊಡ್ತೀನಿ. ಯಾವಾಗಲೂ ನಿಮಗೆ ಕಾಮನ್ ಕೊಡಲ್ಲ, ಇದೆಲ್ಲ complete latest varieties.
ಕೊಡೋದಿಲ್ಲ, correct.
Linen print saree ಇದು ಬಹಳ ಚೆನ್ನಾಗಿದೆ, ಎಕ್ಸ್ಕ್ಲೂಸಿವ್ ಆಗಿದೆ. ಪ್ಯಾಟರ್ನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಐಟಮ್ ನೋಡ್ತಾ ಹೋಗಿ, ನಾನು ತೋರಿಸ್ತಾ ಹೋಗ್ತೀನಿ. ವೆರೈಟೀಸ್ ಅಂತೂ ಬಹಳ ಬಹಳ ಚೆನ್ನಾಗಿದೆ.
ಎಲ್ಲ complete latest colour combinations, designs, totally new variety.
S, So friends ನೋಡ್ತಾ ಇದ್ರಲ್ಲ, ಇದು ತುಂಬಾ ಜನ ಗೊತ್ತಿರುವಂತದ್ದೇ ಬಂದ್ಬಿಟ್ಟು ಈ ಲೆನಿನ್ ಪ್ರಿಂಟೆಡ್ ಸ್ಯಾರಿ. ಆದ್ರೆ ಇದ್ರಲ್ಲಿ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ ಪ್ರತಿ ಸಾರಿ ನಿಮ್ಗೆ ಹೊಸ ಹೊಸ ಪ್ಯಾಟರ್ನ್ಸ್ ಗಳನ್ನ ಬಂದ್ಬಿಟ್ಟು ತಗೊಂಡ್ಬರ್ತಾ ಇದ್ದಾರೆ. 250 ರೇಂಜ್ ಅಲ್ಲಿ ಇರುವಂತಹ ಈ ಕಲೆಕ್ಷನ್ಸ್ ಯಾರಿಗಾದ್ರೂ ಬೇಕು ಅಂದ್ರೆ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ, ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡಿ.
ನಿಮಗೆ ತೋರ್ಸೋಣ 370 ರುಪೀಸ್ ರೇಂಜ್ ಅಲ್ಲಿ ಈ ಸಲ ಅಂತೂ ಬ್ಯೂಟಿಫುಲ್ ಪ್ರಿಂಟ್ ತಂದಿದ್ದೀನಿ.
ಎಸ್,
ಸಖತ್ತಾಗಿದೆ ವೆರೈಟಿ ನೋಡಿ. ಇದಂತೂ ಬಹಳ ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ.
ಹಾ ಹಾ,
ಈ ಸಾರಿನಲ್ಲಿ ಪರ್ಟಿಕ್ಯುಲರ್ ಆಗಿ ನಾನು ನಿಮ್ಗೊಂದು ಆಫರ್ಸ್ ಕೊಡ್ತಾ ಇದ್ದೀನಿ ಈ ಸಲ.
ಹೇಳಿ ಸರ್.
ಈ ಸಾರಿ ಪರ್ಟಿಕ್ಯುಲರ್ ಆಗಿ 370 ರೂಪಾಯಿ ಸಾರಿ ನೀವು 10 ಪೀಸ್ ಮೇಲೆ ತಗೊಂಡ್ರೆ, ಇದಕ್ಕೆ ನಾನು ರಿಯಲಿ ಇವತ್ತಿನವರೆಗೂ ಆಫರ್ ಕೊಟ್ಟಿಲ್ಲ, ಕೊಡ್ತಾನೂ ಇರ್ಲಿಲ್ಲ.
ಹಾ ಹಾ ಹಾ, ಇವಾಗ
ಈಗ ನಮ್ಮ ಕಸ್ಟಮರ್ಸ್ ಈಗ ಬರ್ತಕ್ಕಂಥ ಹೊಸ ವರ್ಷ ಆಗು ಒಂದು ಇದಕ್ಕೋಸ್ಕರ ಕೊಡ್ತಾ ಇದೀನಿ.
ಹಾ, ಸಂಕ್ರಾಂತಿ ಹಬ್ಬ.
ಸಂಕ್ರಾಂತಿ ಹಬ್ಬ 10 ಪೀಸ್ ಮೇಲೆ ತಗೊಂಡ್ರೆ ಈ ವೆರೈಟಿನೇ 10 ಪೀಸ್ ತಗೊಂಡ್ರೆ ಒಂದ್ ಸಾರಿ ಫ್ರೀ.
ಹಾ ಹಾ, Super sir.
ನೋಡಿ ಸಖತ್ತಾಗಿದೆ ಸಾರಿ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ.
ಹ್ಮ್,
3700 ರೂಪಾಯಿ ಆಯ್ತು ಮೇಡಮ್ 10 ಪೀಸ್ ತಗೊಂಡ್ರೆ ಒಂದ್ ಸಾರಿ ಫ್ರೀ ಕೊಡ್ತೀನಿ.
ಹಾ ಹಾ, ಎಸ್. ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಸೂಪರ್ ಆಗಿರುವಂತ ಒಂದು ಆಫರ್ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿರುವಂತ ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ನಿಮ್ಗೆ 10 ಪೀಸ್ ಮೇಲೆ ಖರೀದಿ ಮಾಡ್ಕೊಂಡ್ರೆ ಅಂದ್ರೆ ಒಂದ್ ಸ್ಯಾರಿ ಗಿಫ್ಟ್ ಆಗಿ ಕೊಡ್ತಾ ಇದಾರೆ, ಅಂದ್ರೆ ಫ್ರೀ ಆಗಿ ಕೊಡ್ತಾ ಇದಾರೆ.
ಎಸ್,
ಯಾರಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಬೇಗ ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಸೊ ಯಾರ್ ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ.
ಸಖತ್ತಾಗಿದೆ ಸಾರಿ.
ಕಂಪ್ಲೀಟ್ಲಿ ಬಂದ್ಬಿಟ್ಟು ನ್ಯೂ ಸ್ಟಾಕ್ಸ್ ಇದಾಗಿರುತ್ತೆ.
ಲೆನಿನ್ ಪ್ರಿಂಟ್ ಸಾರಿ ಅಂದ್ರೆ ಲೆನಿನ್ ಪ್ರಿಂಟ್ ಅಲ್ಲ ಇದು, ಲೆನಿನ್ ಸಾರಿ 450 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ ನಾನು ನಿಮ್ಗೆ.
ಓಕೆ,
ಈ 450 ರೂಪಾಯಿಂದ ನಮ್ಮಲ್ಲಿ ನಿಮಗೆ ಸ್ಟಾರ್ಟ್ ಆಗುತ್ತೆ. 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ನಿಮಗೆ ಸಿಕ್ಕತ್ತೆ.
ಎಸ್, ಹಾ,
ಅಂದ್ರೆ ಒಂದ್ ಸಾರಿ ಗಿಫ್ಟ್ ನಿಮ್ಗೆ 1500 ರುಪೀಸ್ ವರ್ತ್ ಉಳ್ಳ ಗಿಫ್ಟ್ ಸಾರಿ ನಾನು ನಿಮ್ಗೆ 25,000 ರುಪೀಸ್ ಮೇಲೆ ಬಿಲ್ ಮಾಡಿದ್ರೆ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ ಲೆನಿನ್ ಸಾರಿ.
ಎಸ್, ಆಕ್ಚುಲ್ ಆಗಿ ಸ್ಯಾರಿ ನನ್ನ ಪರ್ಸನಲ್ ಫೇವ್ರೆಟ್, ಯಾಕಂದ್ರೆ ಈ ಕಲೆಕ್ಷನ್ ಸೂಪರ್ ಆಗಿರುತ್ತೆ.
ಎಸ್,
ಇದೊಂದು ಆಸಮ್ ಡಿಸೈನ್ಸ್ ಅಂತಲೇ ಹೇಳ್ಬೋದು.
ಹೌದು.
ಕ್ವಾಲಿಟಿ ಕೂಡ ಅಷ್ಟು ಸಖತ್ ಸಾಫ್ಟ್ ಆಗಿದೆ. ಯಾರ್ ಬೇಕಾದ್ರೂ ಬನ್ನಿ, ಲೈಕ್ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೂಡ ನೀವು ಧಾರಾಳವಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬಹುದು. ಸೊ ಈ ಸೀರೆಗಳೇನಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಶಾಪಿಂಗ್ ಮಾಡಿ.
ಕಾಪರ್ ಜೊತೆಗೆ ನಿಮಗೆ ಸಿಲ್ವರ್ ಕೂಡ ಕೊಡ್ತಾ ಇದ್ದೀನಿ.
ವಾವ್, ಹೊಸ ಕಲೆಕ್ಷನ್ಸ್, exclusive collections of Subbalakshmi silk.
ಹೊಸ ಕಲೆಕ್ಷನ್ ಸಿಲ್ವರ್ ಕೂಡ ಬರುತ್ತೆ. S, variety ಅಂತೂ ಈ ಸಲ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಬಟ್ ಈ ಸಾರಿ ನಮ್ಗೆ ever green madam, any time ಯಾವಾಗ್ಲೂ ಸೇಲ್ ಆಗ್ತಾ ಇರತಕ್ಕಂಥ ಐಟಮ್ ಇದು. ಅದು ಫಾಸ್ಟ್ ಮೂವಿಂಗ್ ಅಲ್ಲಿ ಒಂದೊಂದು ಕಸ್ಟಮರ್ ಬಂದ್ರೆ 100 200 ಆ ತರ ಪರ್ಚೇಸ್ ಮಾಡ್ತಾರೆ. ವೆರೈಟಿ ಬಹಳ ಕ್ಲಾಸ್ ಆಗಿದೆ. ಗಿಫ್ಟಿಂಗ್ ಕೊಡಕ್ಕೆ ಅಂದ್ರೆ ಕೊಡ್ಲಿಕ್ಕೆ ಉಡ್ಲಿಕ್ಕೆ ಎರಡಕ್ಕೂ ಸೂಪರ್ ಐಟಮ್, ಸಖತ್ ಐಟಮ್.
Yes, so ಸ್ವಲ್ಪ ಜನ ನೋಡ್ತಾ ಇರ್ತಾರಲ್ಲ, ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಬೇಕು ಅಂದ್ರೆ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ.
450 ರೂಪಾಯಿ ಮೇಡಮ್.
ಹೊಸ ವೆರೈಟಿ, ಹೊಸ ಕಲೆಕ್ಷನ್ಸ್. ಸಿಲ್ವರ್ ಜರಿ ಇದೆ, ಕಾಪರ್ ಜರಿ ಇದೆ, ಗೋಲ್ಡನ್ ಜರಿ ಇದೆ. ಈ ಪ್ರೈಸ್ಗೆ ಇದು ಡೆಫಿನೆಟ್ಲಿ ವರ್ತಿ ಸ್ಯಾರಿ ಅಂತ.
650 ರೇಂಜಲ್ಲಿ ಮಿನಿ ಕಂಚಿ ಸಾರಿ ಕೊಡ್ತಾ ಇದೀನಿ.
ಎಸ್, ಬಾರ್ಡರ್ ಸೀರೆಗಳು.
ಇದು ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. ಪ್ಲೈನ್ ಸಾರಿ ಮೇಡಮ್, ಬಹಳ ಚೆನ್ನಾಗಿದೆ ಕ್ಲಾತ್, ಸೂಪರ್ ಆಗಿದೆ.
ಹ್ಮ್
ಬಟ್ಟೆ ಫೀಲ್ ಮಾಡಿ ತಗೊಂಡೋಗಿ ಕ್ವಾಲಿಟಿನ, ಬ್ಯೂಟಿಫುಲ್ ಕ್ವಾಲಿಟಿ.
ಹಾ,
ಇದ್ರ ಬೆಲೆ ಬಂದು ನಿಮ್ಗೆ 650 ರೂಪಾಯಿ ಆಗಿದೆ.
650.
ಇದರಲ್ಲಿ ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸ್ ಇದೆ, ಎಲ್ಲ ಕಣ್ಣಿಗೆ ಬೇಕಾದ ಕಲರ್ಸ್ಗಳು ನೋಡಿ, ಇಷ್ಟಪಟ್ಟು ಉಡುವಂತ ಕಲರ್ಸ್ಗಳಿವೆಲ್ಲ ನೋಡಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು, ಲೇಟೆಸ್ಟ್ ವೆರೈಟಿ ಇವೆಲ್ಲ ನೋಡಿ. Beautiful colours, designs complete different ಆಗಿ ಬರುತ್ತೆ ನೋಡಿ ಮೇಡಮ್. ಇದು ಬಂದು 650 ರುಪೀಸಲ್ಲಿ ಬರುತ್ತೆ ಮೇಡಮ್. ಅಂದ್ರೆ ಇದ್ರ ಜೊತೆಗೆ ಇನ್ನೊಂದು ಡೋಲಾ ಸಿಲ್ಕ್ ಅಂತ ಇದೆ ನೋಡಿ.
ಎಸ್,
ಇದು ಬಂದು ಇದು ಕೂಡ 650ನೇ.
ವಾವ್.
ತುಂಬಾ ಸಾಫ್ಟ್ ಮೆಟೀರಿಯಲ್, ಪ್ರಿಂಟ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ಡೋಲಾ ಸಿಲ್ಕ್ ಎಲ್ಲ ಬೇಕು ಅಂದ್ರೂ ಕೂಡ ನೀವು ಧಾರಾಳವಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು.
ನೋಡಿ ಈ ಪ್ರಿಂಟ್ಗಳು ನೋಡಿ ಮೇಡಮ್ ಹೇಗಿದೆ ಡೋಲಾ ಸಿಲ್ಕ್ ಅಲ್ಲಿ,
ವೆರೈಟೀಸ್ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ಪರ್ಸನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಸೆಗ್ಮೆಂಟೇ ನನಗೆ ತುಂಬಾ ಇಷ್ಟ, ಯಾಕಂದ್ರೆ ಬಜೆಟ್ ಫ್ರೆಂಡ್ಲಿ ಸೀರೆಗಳೆಲ್ಲ ಇಲ್ಲಿ ನಿಮ್ಗೆ ಸಿಗುತ್ತೆ.
ಬಹಳ ಚೆನ್ನಾಗಿದೆ. ಎಸ್ ಮೇಡಮ್ ನೋಡಿ, ಇದೆಲ್ಲ ಬಂದು ನಿಮಗೆ 650 ರೇಂಜಲ್ಲೇ ಬಂದ್ಬಿಡುತ್ತೆ. ಇದೆಲ್ಲ ಡೋಲಾ ಸಿಲ್ಕ್ ಸಮೇತ ನಿಮಗೆ 650 ರೇಂಜಲ್ಲಿ ಕಣ್ಣಿಗೆ ಬೇಕಾದ ಐಟಮು, ಸೂಪರ್ ಐಟಮು. ಬನ್ನಿ ತಗೊಳ್ಳಿ, ಉಟ್ಕೊಳ್ಳಿ.
ಎಸ್, ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು.
ನಿಮಗೆ ಈ ಸಲ ಒಂದು ಬ್ಯೂಟಿಫುಲ್ ಅಂತ ಲೈನ್ಸ್ ಸಾರಿ ಕೊಡ್ತೇನೆ. ಓವರ್ ಆಲ್ ಬಾಡಿ ಲೈನ್ಸ್ ಬರುತ್ತೆ. ಇದನ್ನು ನಾನು ವಿಡಿಯೋಗೆ ಹಾಕ್ಲೆ ಅದಕ್ಕೂ ಮುಂಚೆನೆ ತುಂಬಾ ರೆಸ್ಪಾನ್ಸ್ ಇದೆ, ಫಾಸ್ಟ್ ಮೂವಿಂಗ್ ಇದೆ ಐಟಮ್ ಇದು.
ಓಕೆ,
ಬಹಳ ಅಂದ್ರೆ ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಇದು.
ಏನ್ ಸರ್ ಬೆಲೆ ಇದಕ್ಕೆ?
ಮೇಡಮ್ ನೋಡಿ, ಬರೀ 750 ರೂಪಾಯಿ.
750. ವಾವ್,
700 ಸೀರೆ ಫೀಲ್ ಮಾಡಿ ನೋಡಿ ಹೆಂಗಿದೆ ಅಂತ, ಸಾಕತ್ತಾಗಿದೆ ಸರ್.
ಚೆನ್ನಾಗಿದೆ ಸರ್.
ಸೂಪರ್ ಆಗಿದೆ ಸಾರಿ. ಉಟ್ಕೊಂಡ್ರೆ ನೋಡ್ತಾನೆ ಇರ್ಬೇಕು, ಹಂಗಿದೆ ಸಾರಿ ಇದು. ವೆರೈಟಿ ಆಗಿದೆ ಸಾರಿ. 750 ರೂಪಾಯಿನಲ್ಲಿ ಸಾರಿ. ಕಲರ್ಸ್ಗಳು ನೋಡಿ ಮೇಡಮ್, ಬ್ಲಾಕ್ ಕೂಡ ಇದೆ ಇದರಲ್ಲಿ ನೋಡಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್, ಎಲ್ಲ ಹೊಸ ಹೊಸ ಕಲರ್ಸ್ಗಳ 750 ರೇಂಜಲ್ಲಿ ಬ್ಯೂಟಿಫುಲ್ ಐಟಮ್ ನೋಡಿ. ಇದು ಬಂದು 750 ಬರುತ್ತೆ. ಇದ್ರ ಜೊತೆನಲ್ಲಿ ಇನ್ನೂ ಒಂದು ಐಟಮು ವಿತೌಟ್ ಬಾರ್ಡರ್ದು, ಇದು ಕೂಡ 750ನಲ್ಲಿ ಸಿಕ್ಬಿಡುತ್ತೆ ನಿಮಗೆ.
750ನಲ್ಲೇ.
ಇದು 750 ಮೇಡಮ್ ನೋಡಿ.
ಓಕೆ,
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮು ನಾನು ನಿಮ್ಗೆ ಈ ಸಲ ಕೊಡ್ತಾ ಇದ್ದೀನಿ ಬರೀ 750 ರೂಪಾಯಿನಲ್ಲಿ ನೋಡಿ.
ಸೂಪರ್,
750 ರುಪೀಸ್ ರೇಂಜ್ ಆಗಿರುತ್ತೆ.
ಪರ್ಫೆಕ್ಟ್. ಯಾರಿಗಾದ್ರು ಬೇಕು ಅಂದ್ರೆ ಈ 750 ರೇಂಜ್ ಉಳ್ಳ ಸೀರೆಗಳನ್ನ ಬೇಗ ಬೇಗ ಬಂದು ಪರ್ಚೇಸ್ ಮಾಡಿ.
ಸೊ ನಾನು ನಿಮಗೆ ಕೊಡ್ತಾ ಒಂದು ಗ್ರ್ಯಾಂಡ್ ಬ್ರೊಕೆಟ್ ಸಾರಿ 800 ರುಪೀಸ್ ರೇಂಜಲ್ಲಿ.
ವಾವ್,
800 ರೂಪಾಯಿಗೆ ಒಂದು ಗ್ರ್ಯಾಂಡ್ ಬ್ರೊಕೆಟ್ ಸಾರಿ, ಸಖತ್ತಾಗಿದೆ item, super item. Over all body ಹೀಗೆ ಬರುತ್ತೆ.
ಹಾಂ,
ಪಲ್ಲು ಬಂದು ಗ್ರ್ಯಾಂಡ್ ಪಲ್ಲು, ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್, ಅದು ಕೂಡ ಗ್ರ್ಯಾಂಡ್ ಆಗಿದೆ. ಸಾರಿ ಬಂದು ಎಕ್ಸಲೆಂಟ್ ಸಾರಿ. ಬೆಲೆ ನಿಮಗೆ 800 ರುಪೀಸ್ ಆಗಿರುತ್ತೆ ಮೇಡಮ್.
800. ವಾವ್.
800 ರುಪೀಸ್ ಬಹಳ ಚೆನ್ನಾಗಿ ಸಾರಿ. ಜೊತೆಗೆ ಇನ್ನೊಂದು ಏನಂದ್ರೆ, ನಾನು ಕೂಡ ಸ್ಟಾಕ್ಗಳೆಲ್ಲ ನಿಮಗೆ ಪ್ರತಿಯೊಂದು ವೆರೈಟಿನಲ್ಲೂ ಕಲರ್ ಸಿಕ್ಕತ್ತೆ, ಯಾವುದು ಅಸರ್ಟ್ ಇರಲ್ಲ. ಮಿಕ್ಸ್ ವೆರೈಟಿ 800 ರುಪೀಸ್ ಮೇಡಮ್, 800 ರೂಪಾಯಿ ಇರುತ್ತೆ.
ಎಷ್ಟು ಸರ್ ಇದು ಬೆಲೆ? 800 ರೂಪಾಯಿ. ಓಕೆ,
ಜೊತೆಗೆ ನಮ್ಮಲ್ಲಿ ಏನಂದ್ರೆ ಮಿಸ್ ಮ್ಯಾಚಿಂಗ್ ಕೊಡಲ್ಲ, ಮತ್ತೊಂದು ಇದ್ರಲ್ಲಿ ಆ ಥರ ಇರಲ್ಲ ಮೇಡಮ್.
ಸಾರ್ಟೆಡ್ ಪೀಸಸ್ ಯಾವ್ದು ಇರಲ್ಲ.
ಎಲ್ಲ ಫ್ರೆಶ್ ಪೀಸಸ್ ಇರುತ್ತೆ, ಸೆಟ್ ವೈಸ್ ಇರುತ್ತೆ ಸ್ಟಾಕ್.
ಹಾಂ, ಸೂಪರ್.
ಹಾಗಾಗಿ ನೋಡಿ, ಇದೆಲ್ಲ ಬಂದು ನಿಮಗೆ 800 ರೂಪಾಯಿ ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 800 ರುಪೀಸ್ ಬೆಲೆ ಉಳ್ಳ ಈ ಸೀರೆಗಳೇನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್.
ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಕಾಟನ್ ಅಲ್ಲಿ temple style sari, beautiful quality, ಸಖತ್ತಾಗಿದೆ ಕ್ವಾಲಿಟಿ ಇದು.
ಹಾಂ
ಉಟ್ರೆ ಉಟ್ಟೋರು ಅಷ್ಟು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ ಇದು.
ಹಾಂ,
ಕೂಲಿಂಗ್ ಕಾಟನ್ ಅಂತ ಇದು, ಕೂಲಿಂಗ್ ಕಾಟನ್ ಅಂತ ಬಹಳ ಚೆನ್ನಾಗಿ ಬರುತ್ತೆ ಇದು.
ಕೂಲಿಂಗ್ ಕಾಟನ್. ಓಕೆ,
ಇದ್ರ ಬೆಲೆ ಬಂದು ನಿಮಗೆ 900 ರುಪೀಸ್ ಮೇಡಮ್, 900 ರೂಪಾಯಿ.
900 ರೂಪಾಯಿ.
ನೋಡಿ, ಬಹಳ ಬಹಳ ಚೆನ್ನಾಗಿದೆ. ಕೂಲಿಂಗ್ ಕಾಟನ್ ಅಂತ ಇದು. ಕೂಲಿಂಗ್ ಗಣೇಶ ಬಂತಲ್ಲ, ಆ ಥರ ಇದು ಕೂಲಿಂಗ್ ಕಾಟನ್ ಸಾರಿ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಮೇಡಮ್.
ಚೆನ್ನಾಗಿದೆ.
ಇದೆಲ್ಲ ಆಕ್ಚುಲಿ ನಿಮ್ಗೆ ಪ್ಯಾಟರ್ನ್ಗಳು ನೋಡ್ಬೇಕು ನೀವು. ಇದು ಬಹಳ ಬಹಳ ಚೆನ್ನಾಗಿ ಬರುತ್ತೆ. ಹೆಂಗಿದೆ ನೋಡಿ, ಸ್ಟಾಕೆ ಒಂಥರ ನ್ಯೂ ಉಟ್ರೆ ಬಹಳ ಚೆನ್ನಾಗಿ ಕಾಣೋದು ಸರ್ ಇದು. ಬೆಲೆನೂ ತುಂಬಾ ರೀಸನಬಲ್, ಬರೀ 900 ರುಪೀಸು. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ವೆರೈಟಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಕೂಲಿಂಗ್ ಕಾಟನ್ ಸ್ಯಾರಿ ನಿಮಗೆ ಬೇಕಂದ್ರೆ ನೀವು ಕೂಡ ಬಂದು
ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆದಂತ ಗ್ರ್ಯಾಂಡ್ ಸಾರಿ.
ಓಕೆ.
ಇದು ರಿಸೆಪ್ಷನ್ಗಳು ಅಷ್ಟು ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 1000 ರೂಪಾಯಿ ಆಗಿರುತ್ತೆ.
1000 ರೂಪಾಯಿ. ಓಕೆ.
1000 ರುಪೀಸ್ ನೋಡಿ. ಹಂಗೆ ಜಸ್ಟ್ ಇವಾಗಷ್ಟೇ ಪೇಪರ್ ಓಪನ್ ಮಾಡಿ ಕೊಡ್ತಾ ಇದ್ದೀನಿ.
ಹ್ಮ್
ಸಾರಿ ಫ್ರೆಶ್ ಪೀಸ್ ಇದೆ.
ಹ್ಮ್
ಇದ್ರ ಬೆಲೆ ಬಂದು 1000 ರುಪೀಸ್ ಇರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ನೋಡಿ.
ಹ್ಮ್
ಎಲ್ಲ ನ್ಯೂ ಶೇಡ್ಸ್ಗಳ, ತುಂಬಾ ಗ್ರ್ಯಾಂಡ್ ಸಾರಿ, ರಿಚ್ ಸಾರಿ ನೋಡಿ. ಎಲ್ಲ ಬಂದು ನಿಮಗೆ 1000 ರುಪೀಸ್ ಬರುತ್ತೆ. ಇದ್ರ ಜೊತೆ ಇನ್ನೂ ಒಂದು ವೆರೈಟಿ ಬರುತ್ತೆ ಮೇಡಮ್ 1000 ರುಪೀಸ್ಗೆ.
ಓಕೆ. ಹಾಂ ಹಾಂ.
ನೋಡಿ, ಇದೊಂದು ಟಾಪ್ ಡೈಡ್ ಸಿಲ್ವರ್ ಸಾರಿ.
ಓಕೆ.
ಇದು ಕೂಡ ನಿಮಗೆ 1000 ರುಪೀಸ್ಗೆ ಬರುತ್ತೆ.
ಹಾಂ ಹಾಂ.
1000 ರೂಪಾಯಿ ರೇಂಜಲ್ಲಿ ಬರ್ತಕ್ಕಂಥ ಸಾರೀಸು. ಈ ವೆರೈಟಿ ನೋಡ್ತಾ ಇದ್ರೆ ಹಂಗೆ ಟಕ್ ಅಂತ ಎತ್ಕೊಂಡು ಉಟ್ಕೊಂಡ್ಬಿಡ್ಬೇಕು ಅನ್ನೋ ಅಷ್ಟು ಖುಷಿ ಆಗುತ್ತೆ ನಮ್ಮ ಹೆಣ್ಮಕ್ಳುಗಳು ನೋಡಿದ್ರೆ. ಅಷ್ಟು ವೆರೈಟಿ ಆಗಿದೆ ಸಾರಿ.
ಎಸ್.
ಈ ಪ್ಯಾಟರ್ನ್ ಅಬ್ಸರ್ವ್ ಮಾಡಿ ಮೇಡಮ್. ಬನ್ನಿ, 10 ಪೀಸ್ ಮೇಲೆ ತಗೊಂಡ್ರೆ ಜೊತೆಗೆ ನಿಮಗೆ 10% ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ.
ಹಾಂ.
ಅರೌಂಡ್ 900 ರುಪೀಸ್ಗೆ ಒಂದು ಒಳ್ಳೆ ಸಾರಿ ನಿಮ್ದು ಹಾಕ್ಸ್ಕೋಬೋದು ನೀವು.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬನ್ನಿ ಖರೀದಿ ಮಾಡಿ ನೋಡಿ.
ಸರ್ ಹೇಳ್ದಂಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಎಸ್ ನೋಡಿ, ಇದೆಲ್ಲ ಬಂದು ನಿಮಗೆ 1000 ರುಪೀಸ್ ರೇಂಜಲ್ಲಿ ಇರ್ತಕ್ಕಂಥ ಸಾರೀಸ್ ಮೇಡಮ್.
ಓಕೆ,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ನಿ. ಪ್ರತಿ ದಿವಸ ನಾವು ನಿಮ್ಮ ಮನೆಗೆ ಅಂದ್ರೆ ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.